Hi friends, Savitha Savi vlogs YouTube channel. ನಾನಿವತ್ತು ದೋಸೆ ಮಾಡೋಣ ಅಂದ್ಬಿಟ್ಟು ದೋಸೆ ಹಿಟ್ಟನ್ನು ರುಬ್ಬಿಟ್ಕೊಂಡಿದ್ದೀನಿ. ಈ ಥರ ಬಂದಿದೆ ಹಿಟ್ಟು ರುಬ್ಬಿದ ಮೇಲೆ ಈ ಥರ ಇರಬೇಕಾಗುತ್ತೆ, ಚೆನ್ನಾಗಿ ಬರುತ್ತೆ ದೋಸೆ. ಸೊ ಇದಕ್ಕೆ ನಾನು ಅಕ್ಕಿ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿದ್ದೀನಿ. ಒಬ್ಬೊಬ್ಬರು ಹೆಸ್ರುಬೇಳೆನೂ ಹಾಕೋತಾರೆ, ಸೊ ನಾನು ಹೆಸ್ರುಬೇಳೆ ಹಾಕಿಲ್ಲ ಇಲ್ಲಿ. ಸ್ವಲ್ಪ ಸೋಡಾ, ಸ್ವಲ್ಪ ಸಾಲ್ಟ್ ಹಾಕಿ ಇದ್ದೀನಿ. ಇವಾಗ ಫ್ರೆಂಡ್ಸ್ ಇದು ತವ ಕಾಯ್ತೈತೆ. ಸ್ಟವನ್ನು ಅಂದರೆ ಸ್ಟವನ್ನು ಇಟ್ಟಿದ್ದೀನಿ. ಕಾಯ್ದಾದ್ಮೇಲೆ ದೋಸೆನ ಹಾಕಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ಹಂಚು ಕಾಯ್ದಿದೆ. ಇವಾಗ ದೋಸೆನ ಹಾಕಬೇಕಾಗುತ್ತೆ. ಅದ್ರ ಮೇಲೆ ಸ್ವಲ್ಪ ಸ್ಟವ್ನ ಕಮ್ಮಿ ಮಾಡ್ಕೋಬೇಕಾಗುತ್ತೆ ಉರಿ. ಸುತ್ತ ಎಣ್ಣೆನ ಹಾಕಬೇಕಾಗುತ್ತೆ. ಆಮೇಲೆ ಮುಚ್ಚಳ ಹಾಕಬೇಕು, ಪ್ಲೇಟ್ ಏನಾದರೂ ಮುಚ್ಚಬೇಕಾಗುತ್ತೆ. ಸೊ ಒಂದೆರಡು ನಿಮಿಷ ಬೆಂದಿದೆಯಾ ಅಂತ ಗೊತ್ತಾಗುತ್ತೆ ಫ್ರೆಂಡ್ಸ್. ಆಗ ಎತ್ತಬೇಕು, ದೋಸೆನ ಎತ್ತಬೇಕಾಗುತ್ತೆ. ಸೊ ಫ್ರೆಂಡ್, ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ಈ ಥರ ಬಂದಿದೆ. ಸೊ ನಾನಿಲ್ಲಿ ಮರುತನ ಯೂಸ್ ಮಾಡ್ತಾಯಿದ್ದೀನಿ, ಸ್ಪೂನು. ಫ್ರೆಂಡ್ ನೋಡಿ, ಈ ಥರ ಈ ಥರ ಉಲ್ಟಾಕ್ಬೇಕಾಗುತ್ತೆ. ಈ ಥರ ಬಂದಿದೆ. ಸೊ ಇವಾಗ ಬೆಂದಿದೆ ದೋಸೆ. ಇದಕ್ಕೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಇಲ್ಲಾಂದ್ರೆ ಪಲ್ಯ ಏನಾದ್ರು ಮಾಡಿಕೊಂಡ್ರು ಚೆನ್ನಾಗಿರುತ್ತೆ ದೋಸೆಗೆ. Sides item.
ನಾನು ಇನ್ನೊಂದು ದೋಸೆಯನ್ನು ಹಾಕ್ತಾಯಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಫ್ರೆಂಡ್. ಹಿಂಗೆ ರೌಂಡ್ ಶೇಪೇ ಬರಬೇಕು, ಚೆನ್ನಾಗಿರುತ್ತೆ ದೋಸೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕ್ಯಾಪ್ ಹಾಕೋಣ. ಒಂದು ಪ್ಲೇಟನ್ನು ಮುಚ್ಚಬೇಕು. ಥರ ಇದೆ ನೋಡಿ ಫ್ರೆಂಡ್, ಯಾವ ಥರ ದೋಸೆ ಬಂದಿದೆ ಅಂತ. ಚೆನ್ನಾಗಿ ಬಂದಿದ್ದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದ್ರ ಜೊತೆಗೆ ಬೆಂಡೆಕಾಯಿ ಪಲ್ಯನ ಮಾಡಿಟ್ಕೊಂಡಿದ್ದೀನಿ ಸೈಡ್ಸ್. ಇದ್ರ ಜೊತೆಗೆ ಬೆಂಡೆಕಾಯಿ ಗೊಜ್ಜನ್ನು ಮಾಡಿದೆ, ದೋಸೆ ಮತ್ತು ಬೆಂಡೆಕಾಯಿ ಗೊಜ್ಜು. ಸೊ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you.